ಹಬ್ಬದ ಸಡಗರ ಶುರುವಾಗಿದೆ. ಮನೆಯಲ್ಲಿ ನವಿಲುಗರಿ ತೋರ್ತಾ, ಪಟಾಕಿ ಬೆಳಕು ಹೊಳೆಯುತ್ತಾ ದೇವಿಯ ಪೂಜೆಗೆ ಸಿದ್ಧತೆ ನಡೆಯುತ್ತಿದೆ. ಎಲ್ಲರ ಒಂದು ಪ್ರಶ್ನೆ ಕೇಳುತ್ತಿದ್ದಾರೆ, ಯಾಕೆ ಮೊದಲು ಗಣೇಶನ ಪೂಜೆ, ತಾಯಿ ಗೌರಿಯ ತಪಸ್ಸು ಹೇಗೆ ಪವಾಡವಾಯಿತು? ಆ ಪುಟ್ಟ ಮಗನ ತಲೆಗೆ ಏನಾಯಿತು? ಯಾರು ಜೀವ ತಂದುಕೊಟ್ಟರು? ಕೇಳಿ ಈ ಹಬ್ಬದ ಸಮಯದಲ್ಲಿ ಮನಸ್ಸು ತುಂಬಿಸುವ ಪವಾಡಮಯ ಗೌರಿ ಗಣೇಶನ ಕಥೆಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ತೆ ಕರ್ನಾಟಕ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಪವಿತ್ರ ಹಿಮಾಲಯ ಪರ್ವತದ ತುದಿಯಲ್ಲಿ ಪಾರ್ವತಿ ದೇವಿ ತಮ್ಮ ಮನೆಯಲ್ಲಿ ಗುರುತಿನ ಗೌರಿ ಹಬ್ಬವನ್ನು ಆಚರಿಸುತ್ತಿದ್ದರು. ಈ ಹಬ್ಬವು ತಾಯಂದಿರ ಭಕ್ತಿಯ ಸಂಕೇತ, ಮಕ್ಕಳ ಸುಖ ಸಮೃದ್ಧಿಗೆ ಪೂಜೆಯ ಕಾಲ. ಪಾರ್ವತಿ ದೇವಿಯ ಮನಸ್ಸು ತುಂಬ ಭಕ್ತಿಯಿಂದ ನಡುಗುತ್ತಿತ್ತು. ತಮ್ಮ ಮನೆಯಲ್ಲಿ ಶುದ್ಧ ಹಾಲು, ಅರಿಶಿಣ, ಚಂದನ ಇತ್ಯಾದಿಗಳಿಂದ ಮಣ್ಣಿನಿಂದ ಒಂದು ಚಿಕ್ಕ ಮೂರ್ತಿಯನ್ನು ತಯಾರಿಸಿದರು. ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದಂತೆ ಭಕ್ತಿಯಿಂದ ನೇತ್ರ ಮುಚ್ಚಿ ಪ್ರಾರ್ಥಿಸಿದರು. ಓ ದೇವತೆಗಳೇ, ನನ್ನ ಮಗನಂತೆಯಾದ ಒಬ್ಬನನ್ನು ನೀಡಿರಿ, ಅವನು ನನ್ನ ಪಾಲಿಗೆ ಶ್ರೇಷ್ಠ ಪುತ್ರನಾಗಿರಲಿ. ಆ ಪ್ರಾರ್ಥನೆ ಶಕ್ತಿಯಾಗಿ, ಜೀವಸ್ವರೂಪಿಯಾಗಿ ರೂಪಾಂತರಗೊಂಡಿತು. ಆ ಮಣ್ಣಿನ ಮೂರ್ತಿಯಲ್ಲಿ ಪ್ರಾಣ ಪ್ರವೇಶಿಸಿದರು. ಅವನೇ ನಂದಿಪುತ್ರ, ಪಾರ್ವತಿಯ ಕೈಯಿಂದ ಜನಿಸಿದ ಗಣೇಶ. ಇವನಿಗೆ ತಾಯಿ ಪಾರ್ವತಿ ಬಹುಮತವಾಗಿ ಸ್ಕಂದಗೋಪನಂತೆ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗುತ್ತಿದ್ದಾಗ ಗಣೇಶನಿಗೆ ಆದೇಶ ನೀಡುತ್ತಾರೆ. ನಾನು ಸ್ನಾನ ಮಾಡುತ್ತಿದ್ದೇನೆ, ಯಾರನ್ನು ಒಳಗೆ ಬಿಟ್ಟರೂ ಸರಿ ಇಲ್ಲ ಎಂದು ಗಣೇಶನಿಗೆ ಆದೇಶವನ್ನು ಕೊಡುತ್ತಾರೆ. ಆಗ ಶಿವಮಹಾದೇವರು ಅಲ್ಲಿಗೆ ಆಗಮಿಸಿದರು. ಗೃಹದ ಬಾಗಿಲಲ್ಲಿ ಈ ಪುಟ್ಟ ಗಣೇಶ ನಿಂತಿರುತ್ತಾರೆ. ತಾಯಿಯ ಆದೇಶವಿದೆ, ಯಾರೂ ಒಳಗೆ ಹೋಗಬಾರದು ಎಂದು ಶಿವನಿಗೆ ಹೇಳುತ್ತಾರೆ. ಅಷ್ಟೇ ಮನವಿ ಮಾಡಿದರೂ ಕೇಳದೆ ಪುಟ್ಟವನು ಶಿವನನ್ನು ತಡೆಯುತ್ತಾನೆ. ಶಿವನು ಕೋಪಗೊಂಡು ತನ್ನ ತ್ರಿಶೂಲದಿಂದ ಬಾಲಕನ ತಲೆಯನ್ನು ಕತ್ತರಿಸುತ್ತಾರೆ. ಕ್ಷಣ ಮಾತ್ರದಲ್ಲಿ ಆ ಪುಟ್ಟ ಜೀವ ಪ್ರಾಣಬಿಟ್ಟು ಬಿದ್ದಿದ್ದಾನೆ. ಪಾರ್ವತಿ ದೇವಿ ವಾಪಸ್ ಬಂದು ನೋಡಿದಾಗ ತನ್ನ ಬಾಲಕ ಶರೀರವಾಗಿ ಬಿದ್ದಿರುವ ದೃಶ್ಯ ನೋಡಿ ತೀರಾ ದುಃಖಿಸುತ್ತಾಳೆ. ಅವಳ ಶಾಖದಿಂದ ಜಗತ್ತೇ ಬೆಚ್ಚಿ ಬೀಳುತ್ತದೆ.
ಈಗ ದೇವತೆಗಳು ಶಿವನಿಗೆ ಬುದ್ಧಿ ಹೇಳುತ್ತಾರೆ. ಈ ಪುಟ್ಟವನು ಪಾರ್ವತಿಯ ತಪಸ್ಸಿನಿಂದ ಜನಿಸಿದವನು, ತಕ್ಷಣ ಪ್ರಾಣ ಪ್ರತಿಷ್ಠೆ ಮಾಡಿ ಎಂದು ಶಿವನಿಗೆ ಬುದ್ಧಿವಾದವನ್ನು ಹೇಳುತ್ತಾರೆ. ಆಗ ಶಿವನು ಪರಿಶುದ್ಧವಾಗಿ ಹೇಳುತ್ತಾರೆ, ಯಾವ ಪ್ರಾಣಿ ಈ ಭೂಮಿಯಲ್ಲಿ ನನ್ನ ನೋಟಕ್ಕೆ ಮೊದಲಿಗೆ ಬರುವುದೋ ಅದರ ತಲೆಯನ್ನು ತಂದು ಈ ಮಗನಿಗೆ ಜೋಡಿಸಿ ಜೀವ ಕೊಡಿರಿ ಎಂದು ಹೇಳುತ್ತಾರೆ. ಆಗ ಆನೆ ಪ್ರಪ್ರಥಮವಾಗಿ ಕಾಣಿಸುತ್ತದೆ. ಆನೆಗಳ ತಲೆಯನ್ನು ತಂದು ಗಣೇಶನ ದೇಹಕ್ಕೆ ಜೋಡಿಸಲಾಗುತ್ತದೆ. ಪುನಃ ಪ್ರಾಣ ಬರುತ್ತದೆ. ಶಿವನು ಆಶೀರ್ವಾದವನ್ನು ಮಾಡುತ್ತಾರೆ. ಈ ಮಗನು ಇನ್ನು ಮುಂದೆ ಗಣಪತಿ ಎಂಬ ಹೆಸರು ಹೊಂದಿರಲಿ, ಎಲ್ಲ ಪ್ರಾರಂಭಕ್ಕೂ ಮೊದಲು ಈತನಿಗೆ ಪೂಜೆ ಸೇರಲಿ ಎಂದು ಶಿವ ಆಶೀರ್ವಾದವನ್ನು ಮಾಡುತ್ತಾರೆ. ಅಂದಿನಿಂದ ಈ ಹಬ್ಬದ ದಿನ ಪತ್ನಿಯರು ತಾಯಿ ಗೌರಿಯ ಪೂಜೆ ಮತ್ತು ನಂತರ ಗಣೇಶನ ಪೂಜೆ ಆಚರಿಸುತ್ತಾರೆ. ಇದು ಕುಟುಂಬದ ಏಕತೆ, ಮಕ್ಕಳ ಸುಖ ಸಂಪತ್ತಿಗೆ, ಭಕ್ತಿಯ ನಿಶ್ಚಲತೆಗೆ ಸಂಕೇತವಾಗಿದೆ. ತಾಯಿ ಗೌರಿಯ ತಪಸ್ಸು ಅಥವಾ ನಿರಂತರ ಭಕ್ತಿ ಸಂತಾನ ಭಾಗ್ಯ. ಗಣೇಶನ ಪವಾಡ, ದೇವರುಗಳ ಗೌರವ. ಈ ಹಬ್ಬ ಹೆಣ್ಣು ಮಕ್ಕಳ ಭಕ್ತಿಯ ಆಚರಣೆಯಾಗಿದೆ. ಗಣೇಶ ತಾಯಿ ಪಾರ್ವತಿಯ ತಪಸ್ಸಿನಿಂದ ಹುಟ್ಟಿದವರಿಗೆ ಪರಿಗಣನೆ, ವಿದ್ಯೆ, ಬುದ್ಧಿ, ಆಧ್ಯಾತ್ಮಿಕ ಪ್ರಾರಂಭಗಳ ದೇವರು. ಎಲ್ಲ ಪೂಜೆಯು ಮೊದಲು ಇವರಿಗೆ ಸೇರುತ್ತದೆ. ಗಣೇಶನಿಗೆ ನಾನಾ ಥರ ಹೆಸರುಗಳಿವೆ. ಏಕದಂತ, ಗಜಮುಖ ಎಂದು ಗುರುತಿಸಲಾಗುತ್ತವೆ. ಶಿವನಿಗೆ ಒಟ್ಟು ಮೂರು ಜನ ಮಕ್ಕಳು. ಅದರಲ್ಲೂ ಈ ಸತ್ಯ ಯಾರಿಗೂ ಗೊತ್ತಿಲ್ಲ, ಇದುವರೆಗೂ ಯಾರೂ ಕೂಡ ಹೇಳಿಲ್ಲ. ಶಿವನಿಗೆ ಮಗಳು ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾ? ಶಿವನ ಮಗಳು ಯಾರು, ಅವರ ಹೆಸರೇನು? ಆ ವಿಡಿಯೋ ಬೇಕು ಅಂದರೆ ಪಾರ್ಟ್ ಟು ಮಾಡ್ತೀನಿ, ಬೇಕು ಅಂದರೆ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.